ಸಿದ್ದಾಪುರದಲ್ಲಿ ಅಷ್ಟು ರಿಸಲ್ಟ್ ಆಗದಿದ್ರೆ ನಾವು 19, 20ಕ್ಕೆ ಹೋಗ್ತೀವಿ. ನಾವು ನಮ್ಮ ಮಂಗಳೂರಿನಲ್ಲಿ ಆಚೆ ವರ್ಷ DDP ಆಗಿದ್ದವಾಗ ಮಂಗಳೂರು 18ನೇ ಸ್ಥಾನದಲ್ಲಿತ್ತು. ನಾನು ಹೋಗೋ ಪೂರ್ವದಲ್ಲಿ ನಾನು ಹೋಗಿ ಒಂದು 2 ತಿಂಗಳಾಗದೆ CM ಅವ್ರದ್ದು ಒಂದು ಪ್ರೋಗ್ರೆಸಿವ್ ರಿವ್ಯೂ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆ ಎಲ್ಲ ನಮ್ಮ ಸ್ಟಾಫು ಕೂಡ ಅಷ್ಟೇ. ನಾವು ಕೆಲವು ನಮ್ಮ ಅನುಭವ ಬಂದದ್ದು ನೋಡಿ, ನಮ್ಮ ಕಾರ್ಯಕ್ರಮ ಎಷ್ಟು ಯೂನಿಟಿ, ಎಲ್ಲರೂ ಕೂಡ ಸಂಘದವರು, ಅಧಿಕಾರಿಗಳು ಮತ್ತು ನೀವುಗಳು ಎಷ್ಟು ಒಂದು ಯೂನಿಟಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ.
ಉದಾಹರಣೆ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ, ಬಹಳ ಹೊತ್ತು ಎಳೆಯಲ್ಲ. ನಾವು ನೀವೆಲ್ಲ ಕಲಿಯುವಾಗ ಒಂದು ಗೋವಿನ ಹಾಡು ಅಂತ ಪಾತ್ರಗಳು ಬರ್ತವೆ. ನಾನು ನೋಡುವ, ನಾವು ನೀವು ಕಲಿಯುವ ದೃಷ್ಟಿ ಬೇರೆ. ಈಗ ನಾನು ಮೊನ್ನೆ ಓದಿದಾಗ ಅದಕ್ಕೆ ನನಗೆ ಅರ್ಥವಾಗಿರೋದು ಬೇರೆ. ಅಲ್ಲಿ ಆ ಪುಣ್ಯಕೋಟಿ ಅನ್ನುವಂತಹ ಆ ಹಸು ಏನಿದೆ, ದನ ಏನಿದೆ, ವಾಪಸ್ ವ್ಯಾಘ್ರನ ಹತ್ರ ಹೋಗುತ್ತೆ. ಏನು ಹೇಳುತ್ತೆ ಅಂದ್ರೆ, ಅದರ ಮರಿ, ಅದರ ಕರು ಹೇಳುತ್ತೆ, ಅಮ್ಮ ನೀನು ಹೋಗ್ಬೇಡ. ಹಾಗೇನೆ ಕೊಟ್ಟಿಗೆಯಲ್ಲಿರುವಂಥ ಉಳಿದೆಲ್ಲ ದನಗಳು ಹೇಳ್ತವೆ, ಅಮ್ಮ ನೀನು ಹೋಗ್ಬೇಡ, ಇದು ನೀನು ಹೋಗ್ಬೇಡ, ಯಾಕಂದ್ರೆ ಹುಲಿ ತಿಂದಾಕ್ಬಿಡತ್ತೆ. ಅದು ಒಂದೇ ಮಾತು ಹೇಳುತ್ತೆ, ನಾನು ಒಂದು ಮಾತನ್ನು ಕೊಟ್ಟಿದ್ದೇನೆ, ಸೊ ಆ ಮಾತನ್ನು ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ನಾನು ವಾಪಸ್ ಹೋಗ್ತೇನೆ. ಅಲ್ಲಿ ಬಂದು ಹೇಳ್ತದೆ, ಕಂಡವಿದಕ್ಕೋ ಮಾಂಸವಿದಕ್ಕೋ ಗುಂಡಿಗೆಯ ಬಿಸಿ ರಕ್ತವಿದಕ್ಕೋ ಅಂತ, ಚಂಡ ವ್ಯಾಘ್ರನೇ ನೀನುದೆಲ್ಲವ ಉಂಡು ಸಂತಸದಿಂದಿರು ಅಂತ ಹೇಳ. ಇವೆಲ್ಲ ಕಲ್ಸಿದ್ರಿ, ಕಲ್ತಿದ್ರಿ. ಆಮೇಲೆ ಅದರ ಈ ನಡವಳಿಕೆ ಹುಲಿಯನ್ನ ಪರಿವರ್ತನೆ ಮಾಡುತ್ತೆ. ಅರೆ, ನೀನು ವಾಪಸ್ ಬರೋದಿಲ್ಲ ಅಂತ ನಂಬಿಕೆ ಅಂತ ಹೇಳಿದ್ರೆ ಇದು ವಾಪಸ್ ಬಂತಲ್ಲ, ಹೇಗೆ ಮಾತನ್ನ ಉಳಿಸ್ಕೊಳ್ತೋ ಆವಾಗ ಅದು ಚೇಂಜ್, ಬದಲಾವಣೆ ಹೊಂದಿ ಅದು ಚೇಂಜ್ ಆಗಿ ತನ್ನ ಪ್ರಾಣವನ್ನೇ ಕೊಟ್ಟಾಕ್ಬಿಡುತ್ತೆ. ಬೇಡ, ನಿನ್ನ ಕೊಂದು ನಾನೇನು ಪಡೆಯುವೆನು, ಎನ್ನ ಒಡ ಹುಟ್ಟಾಕ ನೀನು ಅಂತ ಹೇಳಿ ತನ್ನ ಪ್ರಾಣವನ್ನು ಅದು ಕೊಡುತ್ತೆ. ಹೇಗೆ ಸಾಧ್ಯ ಇದು? ನಮ್ಮ ನಡವಳಿಕೆಗಳು ಮಾತ್ರ ಮತ್ತೊಬ್ಬನನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ. ನೀನು ಒಳ್ಳೆಯವನಾಗು ಅಂದ್ರೆ ಯಾರು ಕೂಡ ಒಳ್ಳೆಯರಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಶಿಕ್ಷಕರಾದಂಥ ನಮ್ಮ ನಡವಳಿಕೆ, ಅಧಿಕಾರಿಗಳಾದಂಥ ನಮ್ಮ ನಡವಳಿಕೆಗಳು, ಅದೇ ರೀತಿ ಶಿಕ್ಷಕರ ಸಂಘದ ನಡವಳಿಕೆಗಳು, ತಂದೆಗಳಾಗಿ, ತಾಯಿಗಳಾಗಿ, ಮಾರ್ಗದರ್ಶಕರಾಗಿ ನಮ್ಮ ನಡವಳಿಕೆಗಳು ಮಾತ್ರ ಮತ್ತೊಬ್ಬನನ್ನ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಪಂಪನ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕುಲಂ ಕುಲಮಂತು ಛಲಂ ಕುಲಂ ಅಂತ ಹೇಳ್ತಾರೆ. ಜಾತಿ ಧರ್ಮಗಳು ಅವು ಯಾವುವೂ ಅಲ್ಲ, ಛಲ ಇರಬೇಕು ಮನುಷ್ಯನಿಗೆ. ಛಲಂ ಕುಲಂ, ಅದು ಯಾರಿಗೆ ಛಲ ಇರ್ತದೋ, ನಾನೇನೋ ಮಾಡ್ಬೇಕಂತ ಛಲ ಇರ್ತದೋ ಅವನು ಮಾತ್ರ ಶ್ರೇಷ್ಠ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ ಅಂತ ಮಾತನ್ನ ನೆನಪಿಸ್ತಾ ತಾವೆಲ್ಲರೂ ಕೂಡ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದಿರಿ. ಆ ಕೆಲಸಗಳನ್ನ ನಿಮ್ಮ ಜೊತೆಗೆ ಮಾಡೋದಕ್ಕೂ ಕೂಡ ನನಗೆ ಸಂತೋಷ ಇದೆ. ಆ ನಿಟ್ಟಿನಲ್ಲಿ ಪ್ರಯತ್ನಿಸೋಣ. ಮಾನ್ಯ ಉಪನಿರ್ದೇಶಕರ ಏನು ಸಲಹೆ ಸೂಚನೆಗಳು, ಮಾರ್ಗದರ್ಶನಗಳಿದೆ, ಅವೆಲ್ಲವುಗಳನ್ನು ಸಹ ನಾವು ಪಾಲಿಸೋಣ. ಜೊತೆಗೆ ಮತ್ತೊಮ್ಮೆ ಅದು ಎರಡನೇ ಸ್ಥಾನದ ಅಲ್ಲ ನಮ್ಮದು, ನಮ್ಮ ಸ್ಥಾನ ಒಂದನೇದೇ ಆಗಲೇಬೇಕು. ಅದನ್ನು ಈ ವರ್ಷ ತಲುಪುವಂಥ ಕೆಲಸವನ್ನು ಮಾಡೋಣ. ಅದು ಪ್ರಾರಂಭವಾಗುವಂಥದ್ದು ನಮ್ಮ ವರ್ಗ ಕೋಣೆಯಲ್ಲಿ ಪ್ರಾಥಮಿಕ ಶಾಲೆಯ LKGಯ, UKGಯ ತರಗತಿಗಳಲ್ಲಿ ಪ್ರಾರಂಭ ಆಗಬೇಕು. ಪ್ರಾರಂಭ ಮಾಡ್ತಾ ಇದ್ದೀರಿ, ಮಾಡಿದಿರಿ, ಈಗಾಗಲೇ ಮುಂದುವರ್ಸ್ಕೊಂಡು ಬಂದಿದ್ದೀರಿ. ಅದನ್ನು ಇನ್ನೂ ಹೆಚ್ಚು ಶಾರ್ಪ್ ಮಾಡುವಂಥ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.